Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ವೀರದು ಡ್ರೈ ಫ್ರೂಟ್ಸ್ ಪೌಡರ್ ನಿಮಗೆ ರೆಸಿಪಿ ಬೇಕಂದರೆ ಕೇಳಿ ಅಂತ. ಸೊ ನಾನು ಹೇಗೆ ಮಾಡಿದ್ದೀನಿ ಡ್ರೈ ಫ್ರೂಟ್ಸ್ ಪೌಡರ್ ಅನ್ನೋದನ್ನ ನಾನು ತೋರಿಸ್ತೀನಿ. ಆ್ಯಂಡ್ ನಾರ್ಮಲ್ ಡೈಲಿ ವ್ಲಾಗ್ ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. Last ವಿಡಿಯೋದಲ್ಲಿ ತುಂಬ ಜನ ಇಷ್ಟಪಟ್ರಿ ವೀರುನ ಎಷ್ಟು ಕ್ಯೂಟಾಗಿ ಕಾಣಿಸ್ತಾನೆ ಏನು ಅಂತ ಎಲ್ಲ. ಅವ್ನ ತೀಟೆದೆಲ್ಲ ವೀಡಿಯೋಸ್ ಆ್ಯಡ್ ಮಾಡಿ ಸ್ವಾತಿ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇದ್ರಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ ಹೆಂಗಿದ್ದಾನೆ. ಎಲ್ಲಿಗೆ ಬರಬೇಕು? ಎಲ್ಲಿಗೆ ಬರಬೇಕು? ಹಾಂ, ಏನದು?
ಮಾಡ್ತಾವನೆ ಎಂಜಿಲ್ ಹೋಗಿತ್ತು.
ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ, ಸ್ವಾತಿ ನೀವು ವೆಯ್ಟ್ ಎಷ್ಟಿದ್ದೀರಾ ಇವಾಗ, ಮುಂಚೆ ಎಷ್ಟಿದ್ರಿ ಪ್ರೆಗ್ನೆನ್ಸಿ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ. ಅದ್ರ ಬಗ್ಗೆನೂ ನಾನು ಇವತ್ತು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ನಾನು ಇವಾಗ ಎಷ್ಟು ವೆಯ್ಟ್ ಇದ್ದೀನಿ ಆ್ಯಂಡ್ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶಾ ಸಾಕು ಸಾಕು, ಏನಫ್, ಸ್ಟಾಪ್ ಸ್ಟಾಪ್,
ಅಷ್ಟ ನಿಲ್ಸು ಅಂದ್ರೆ ಇನ್ನೂ ಜಾಸ್ತಿ ಸಾಕು ಕಣೋ, ಎಂಜಿಲೆಲ್ಲ ಬರ್ತೈತೆ ಬಾಯಲ್ಲಿ ಇರೋದೆಲ್ಲ.
ನಿಲ್ಸು ಸಾಕು ನೀರು ಬೂ ಹೋಗೋಣ. ಇವಳೊಬ್ಳು ಕುಕ್ಕು ಬೇರೆ. ಸರಿ, ವ್ಲಾಗ್ ನೋಡಿ ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬೆಳಗ್ಗೆನೆ ನಾನು ಸುನಿಗೆ ಎಗ್ ದೋಸೆ ಹಾಕ್ಕೊಟ್ಟಿದ್ದೆ. ನಿನ್ನೆ ಸ್ವಲ್ಪ ಚಿಕನ್ ಸಾರಿತ್ತು, ಸೊ ಅದಕ್ಕೆ ಎಗ್ ದೋಸೆ ಮಾಡಿ ಕೊಟ್ಟು ಅವರು ಟಿಫನ್ ಮುಗಿಸಿದ್ರು. ಆ್ಯಂಡ್ ವೀರುಗೆ ನಾನು ಸರಿ ಮಾಡಿ ತಿನ್ನಿಸಿ ಅವ್ನು ಸ್ವಲ್ಪ ಆಟ ಆಡಿದ ಮೇಲೆ ನಾನು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ, ಅದಾದಮೇಲೆ ನಾನು ಸ್ವಲ್ಪ ದೋಸೆ ಬ್ಯಾಟ್ರ್ ಇತ್ತು ನನಗೆ, ಎಗ್ ದೋಸೆಗಿಂತ ಈರುಳ್ಳಿ ದೋಸೆ ಮಾಡ್ಕೊಳ್ಳೋಣ ಎಷ್ಟೊಂದು ದಿನ ಆಗಿತ್ತು ಅಂದ್ಬಿಟ್ಟು ಒಂದು ಚಾಪರ್ಗೆ ಒಂದು ಈರುಳ್ಳಿ, ಒಂಚೂರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಚಾಪ್ ಮಾಡಿಕೊಂಡು ಈರುಳ್ಳಿ ದೋಸೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ದೋಸೆಗೆ ನಾನು ಸ್ವಲ್ಪ ಸ್ವಲ್ಪ ಕಾಯಿ ಚಟ್ನಿ ಕೂಡ ಮಾಡಿಕೊಂಡೆ. ಕೋಳಿ ಸಾರು ಏನು ಬೇಡ ಅಂತ ನನಗೆ ತಿನ್ನೋಕ್ಕೆ ಇಷ್ಟ ಇರಲಿಲ್ಲ. ಸೊ ಕಾಯಿ ಚಟ್ನಿ ಮತ್ತು ಈರುಳ್ಳಿ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ದಿನ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಹನ್ನೆರಡು ಗಂಟೆನೇ ಆಗಿಬಿಟ್ಟಿರುತ್ತೆ. ನಾನು ಫ್ರೆಶ್ ಆಗಿ ಆ್ಯಂಡ್ ವೀರುಗೆಲ್ಲ ಮಾಡಿ ಅವ್ನು ಮಲ್ಕೊಂಡ್ಮೇಲೆ ನಾನು ನನ್ನ ಬ್ರೇಕ್ಫಾಸ್ಟ್ನ ನಾನು ಮಾಡೋದು. ಆ್ಯಂಡ್ ಇವತ್ತು ಬೇರೆ ಸ್ವಲ್ಪ ತಲೆಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ನಾನು ದೋಸೆ ಹಾಕ್ಕೊಂಡು ತಿಂತಾಯಿದ್ದೆ. ಸೊ ಹನ್ನೊಂದುವರೆ ಆಗೋಗಿತ್ತು. ಇವಾಗ ಸುನಿ ಏನಂದರೆ ಬೆಳಗ್ಗೆನೇ ಎದ್ದು ವಾಕಿಂಗ್ ಬೇರೆ ಹೋಗ್ತಾರೆ. ಅವ್ರಿಗೆ ಬೆಳಗ್ಗೆನೇ ಎದ್ದಿರೋದ್ರಿಂದ ಸ್ವಲ್ಪ ಬೇಗ ಹೊಟ್ಟೆ ಹಸಿತಾ ಇರುತ್ತಲ್ವ, ಅವ್ರಿಗೆ ಬೆಳಗ್ಗೆನೇ ಮಾಡಿಕೊಟ್ಬಿಟ್ಟಿದ್ದೆ. ಆಮೇಲೆ ನಾನು ಸ್ನಾನ ಮಾಡ್ಕೊಬಂದು ನಿಧಾನಕ್ಕೆ ತಿಂತೀನಿ. ಯಾಕಂದರೆ ಬೆಳಗ್ಗೆನೇ ನಾನು ಒಂದು ಲೋಟ ಹಾಲು ಕುಡ್ದಿರ್ತೀನಿ, ನನಗೆ ಬ್ಯಾಕ್ ಟು ಬ್ಯಾಕ್ ತಿನ್ನೋಕ್ಕಾಗೋದಿಲ್ಲ.
ಸೊ ಸ್ವಲ್ಪ ಗ್ಯಾಪ್ ತೊಗೊಂಡು ಸ್ವಲ್ಪ ದೋಸೆ ಮಾಡ್ಕೊಂಡೆ. ನಂಗೆ ದೋಸೆ ಅಂದರೆ ತುಂಬ ಇಷ್ಟ. ವಾರದಲ್ಲಿ ಒಂದಿನ ಆದರೂ ನಾನು ದೋಸೆ ಮಾಡ್ಕೊತೀನಿ. ಪ್ಲೈನ್ ದೋಸೆ ಒಂದೊಂದು ಸತಿ ಮಾಡ್ಕೊತೀನಿ, ಒಂದೊಂದು ಸತಿ ಈ ಥರ ಈರುಳ್ಳಿ ದೋಸೆ, ಆಮೇಲೆ ಮೊಟ್ಟೆ ದೋಸೆ ಆ ಥರ ಎಲ್ಲ ಮಾಡ್ಕೊತೀನಿ. ದೋಸೆ ಅಂದರೆ ಒಂದು ಮೂರು ದೋಸೆ ತಿಂತೀನಿ ಹೊಟ್ಟೆ ತುಂಬ. ಬೇರೆ ಏನಾರು ಐಟಮ್ ಅಂದರೆ ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಆ್ಯಂಡ್ ಮನೇಲಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಕೂಡ, ತುಂಬ ಸಾಫ್ಟಾಗಿ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಿಮಗೆ ದೋಸೆ ಇಷ್ಟ ಆಗುತ್ತಾ ಅಂತ ಹೇಳಿ. ನಾನು ಎಲ್ಲರೂ ಹೋಟ್ಲಿಗೆ ಹೋದರೆ ಅಷ್ಟೇ, ಮನೇಲೂ ದೋಸೆ ತಿಂದಿದ್ರು ಹೋಟ್ಲಿಗೆ ಹೋದರೂ ದೋಸೆನೇ ಆರ್ಡ್ರ್ ಮಾಡೋದು ನಾನು, ಅಷ್ಟು ಇಷ್ಟ ನನಗೆ ದೋಸೆ ಅಂದರೆ. ಆ್ಯಂಡ್ ಕುಕ್ಕು ಕೂಡ ತಿಂದು ಮಲಗಿದ್ಲು. ಆ್ಯಂಡ್ ವಿಲ್ಲಿ ವೀರು ಮಲಗಿದ್ದ, ಅವನಿಗೆ ಚೆನ್ನಾಗಿ ತಲೆಗೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಆ್ಯಂಡ್ ಸುನಿ ಕೂಡ ವಾಕಿಂಗ್ ಹೋಗಿ ಬಂದಿದ್ರಲ್ಲ, ಅವರು ಊಟ ಮಾಡಿಬಿಟ್ಟು ಒಂದು ಪವರ್ ನ್ಯಾಪ್ ಥರ ತೊಗೊತಾಯಿದ್ರು ಬೆಳಿಗ್ಗೆ ಹನ್ನೊಂದುವರೆ ಟೈಮು. ಸೊ ಈ ಥರ ಇರುತ್ತೆ ರುಟೀನ್. ಬೆಳಗ್ಗೆನೇ ಆಂಟಿ ಬಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೊಟ್ಟು ಹೋಗಿದ್ರು. ಸೊ ನನಗೆ ಕ್ಲೀನಿಂಗ್ ಕೆಲಸ ಏನು ಅಷ್ಟಿರೋದಿಲ್ಲ, ಅದು ಬಿಟ್ಟು ನನ್ನ ಆದ ಕೆಲಸಗಳಿರುತ್ತೆ, ಕುಕ್ಕಿಂಗ್ ಆಗಿರ್ಬೋದು, ಒಂದಷ್ಟು ನಾನು ಆರ್ಗನೈಸ್ಡಾಗಿ ಇಟ್ಕೊಂಡಿರ್ತೀನಿ. ಇನ್ನು ಲಾಸ್ಟ್ ವೀಡಿಯೋದಲ್ಲೂ ಹೇಳ್ತಿದ್ರಿ, ಸ್ವಾತಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀರಾ ಒಂದೊಂದು ವೀರದು ಸಾಕ್ಸು ಆ್ಯಂಡ್ ಬಿಬ್ಬು ಕೂಡ ಅಷ್ಟೇ ಎಷ್ಟು ಆರ್ಗನೈಸ್ಡಾಗಿ ಇಟ್ಕೊಂಡಿದ್ದೀರಾ ಹೇಗೆ ಅಂತ. ನನಗೆ ಹಾಗೆ ಇಟ್ಕೊಳ್ಳೋಕೆ ಇಷ್ಟ, ನನಗೆ ಹೆಂಗಂದ್ರೆ ಹಂಗೆ ಇಡೋಕ್ಕೆ ಇಷ್ಟ ಆಗೋದಿಲ್ಲ. ನಾನು ಮುಂಚೆಯಿಂದನೂ ಅಷ್ಟೇ, ನನ್ನ ಮೇಕಪ್ ಐಟಮಿಂದ ಎಲ್ಲನೂ ನಂಗೆ ಆರ್ಗನೈಸ್ಡಾಗಿರಬೇಕು, ನಂಗೆ ಅವಾಗ ಖುಷಿ ಅನಿಸುತ್ತೆ. ಇಲ್ಲಾಂದರೆ ನನಗೆ ಮನ್ಸು ತಡೀತಾರಲ್ಲ ಅದನ್ನು ಸರಿ ಮಾಡೋವರೆಗೂ. ಸೊ ಆ ಥರ. ಆ್ಯಂಡ್ ನೋಡಿ, ಅಪ್ಪ ಮಗ ಮಲಗಿದ್ರು. ನಾನು ಚಟ್ನಿ ರುಬ್ಬಿ ಎಲ್ಲ ಮಾಡಿದ್ರೂ ಎಚ್ಚರ ಆಗಲಿಲ್ಲ. ಬಟ್ ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡೆ, ಒಂದು ದೋಸೆನೂ ತಿಂದಿಲ್ಲ, ಅಷ್ಟು ಬೇಗ ವೀರು ಎದ್ಬಿಟ್ಟ. ಯಾವಾಗಲೂ ಹಿಂಗೆ ಆಗುತ್ತೆ.
ಓಕೆ ಗಾಯ್ಸ್, ಇದು ನನ್ನ ಔಟ್ಫಿಟ್ ಫುಲ್ ಲೆಂತ್. ಇದು ಸ್ಕರ್ಟು, ಅದು ಕ್ರಾಪ್ ಟಾಪ್. ನನ್ನ ಸ್ವಾತಿ ಹೊಟ್ಟೆ ಫುಲ್ ಕರಗಿಸ್ಬಿಟ್ಟಿದ್ದೀರಾ ಅಂತ ಕೇಳ್ಬೋದು. ಇಲ್ಲಿ ನೋಡಿ, ಇನ್ನೂ ಇದು ಸ್ವಲ್ಪ ಸ್ವಲ್ಪ ಇದೆ, ಬಟ್ ಆಲ್ಮೋಸ್ಟ್ ಕರಗಿದೆ. ನಾನು ಈಗ ಎದ್ಬಿಟ್ಟು ರಾಗ ಆಡ್ತಾವನೆ. ಆಯ್ತಾ ನಿದ್ದೆ ನಿಂದ? ಹಾಂ, ಏನೋ ಆಯ್ತಾ ನಿದ್ದೆ? ಹ್ಞೂ, ಆಯ್ತಾ ನಿದ್ದೆ?
ಯಾರು?
ಇಬ್ಬರು ಹೊಡೆದ್ರಲ್ಲ ಗೊರ್ಕೆ ಸ್ವಲ್ಪ.
ನಾನು ನಿದ್ದೆ ಹೊಡೆದಿಲ್ಲ.
ಹೌದಾ? ನಾನು ವೀಡಿಯೋ ಮಾಡಿದ್ದೀನಿ. ನೀನು ಅವನ ಪಕ್ಕದಲ್ಲಿ ಗೊರಕೆ ಹೊಡಿತಾ ಇದ್ದಲ್ಲ, ಇಬ್ಬರು ಹೊಡೆದ್ರಿ ಎಲ್ಲರೂ. ಹೋಗಿದೆ, ಸ್ವಲ್ಪ ಇದೆ ಇನ್ನು ನೋಡಿ. ಎಷ್ಟೊಂದು ಏನು ಕಚ್ತು ಅಂತಲೇ ಗೊತ್ತಿಲ್ಲ ನಂಗೆ. ಸೊಳ್ಳೆ ಅನಿಸುತ್ತೆ, ಇರುವೆ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಅಯ್ಯಯ್ಯಯ್ಯಯ್ಯ, ಪರ್ಚ್ಬೇಡ ಪರ್ಚ್ಬೇಡ. ಉಗುರು ಕಟ್ ಮಾಡಿಲ್ಲ, ನಾಳೆ ಕಟ್ ಮಾಡಬೇಕು. ಇವತ್ತು ಫ್ರೈಡೇ ಬೇಡ ಅಂತ ಸುಮ್ಮನೆ. ಏ ಇದು ಎದ್ದೋಳು ಎದ್ದೋಳು. ಲೈ. ಕುರಿಯಲ್ಲಿ ವೀರು, ಎಲ್ಲಿ ಕುರಿ?
ಕುರಿ ಅಂದರೆ ಅವಳು ಬರ್ತಾಳೆ. ಎಲ್ಲ ಕುರಿ ಕುಕೋ ಹತ್ತು ಮೇಲೆ ಕುರಿ ಹೊತ್ತು ನೋಡು. ಹತ್ತು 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 ಅತ್ತೆ ಅತ್ತೆ ಕುರಿ ಬಂದು ಚೂ ಮಾಡು, ಚೂ ಚೂ ಚೂ. ಇವರಿಬ್ರಿಗೂ ಕುರಿ ಅಂದ್ರೆ ಇಷ್ಟ. ಇಲ್ಲಿ ಯಾರೋ ಒಂದು ಅಂಕಲ್ ಕುರಿ ಮೇಯ್ಸ್ಕೊಂಬರ್ತಾರೆ. ಒಂದು ಮೂರು ಮೂರು ಕಿರಿ ಅಲ್ಲ, ಮೂರು ಕುರಿ. ಒಂದು ಗಾ ಯಾವುದೋ ಒಂದು ಹೇಳ್ತಾರಲ್ಲ, ಟಂಗ್ ಟ್ವಿಸ್ಟರ್ ಹೇಳು.
ತೇರಿ ಮೇ ತೇರಿ ಕೆರೆ ಎರಿ ಮೇಲೆ ಮೂರು ಕಿಲೋ
ತರಿ ತರಿ ತೆರಿಯಲ್ಲ ತರಿ ತರಿ ಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಮೇಯ್ತಿ.
ಏನು ವೀರು? ನಿಜ ನಿಜ ಬಿಡ್ಚ ತುದಿಗ ಬಿಡಲ್ವಾ? ಬಂದಿಲ್ಲ ಬಿಡೆ, ಸುಮ್ಮನೆ ಹೇಳ್ದೆ. ಇಲ್ಲ ಬಿಡು, ಆಯ್ತು ಬಿಡೆ. ಹನ್ನೆರಡು ಗಂಟೆ ಹತ್ತತ್ರ ನಮ್ಮ ಮನೇದು ಒಂದು ten minutes fast. So twelve o'clock ಸ್ವಲ್ಪ ಇನ್ನು ಟೆನ್ ಮಿನಿಟ್ಸ್ ಇದೆ. ಬಿಡು ಅದನ್ನ ಕಿತ್ತೋತೆ ವೀರ. ಬಾ ಬಾ ಬಾ, ನಾವು ಪ್ಲೇ ರೂಮ್ಗೆ ಹೋಗೋಣ. Play room play room play room. ಹ್ಞೂ ಎಲ್ಲಿ ವೀರದು ಟಾಯ್ಸ್ ಎಲ್ಲ? ಹ್ಞೂ ವೀರದು ಮಂಕಿ ಎಲ್ಲಿ? ಹಾಂ ಅಲ್ಲಿ ಚಾ ತೋರಿಸು ವೀರು ಟಾಯ್ಸ್ ಎಲ್ಲ ತೋರಿಸು ಮಂಗ್ನೆ. ಸ್ಟ್ರಾಲರ್ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ, ಯೂಸೇ ಮಾಡಲ್ಲ ಅವ್ನು, ಕುತ್ಕೋತಾನೆ ಇಲ್ಲ ಇವಾಗ. ನೋಡ್ಬೇಕು ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಕುತ್ಕೋತಾನೆ. ಆಚೆ ಕರ್ಕೊಂಡೋಣ ವಾಕಿಂಗ್ ಅಂತ. ಕಾಲು ಬಂದ್ಬಿಟ್ಟಿದ್ಯಲ್ಲ, ಕೂರಲ್ಲ ಬಾಸ್ ಅಲ್ವಾ ಬಾಸ್ ಅಲ್ವಾ ಬಾಸ್ ಅಲ್ವಾ ಬಾಸ್? ನಿಧಾನ ಮಗ್ನೆ. ಬಾಲ್ ಎಲ್ಲಿ ಮಗ್ನೆ? ಬಾಲ್ ಬಾಲ್ ತೊಗೊಂಬ, ಬಾಲ್ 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 ಎತ್ಕೊಂಡ್ ಬಾ. ಹ್ಞೂ yellow colour ball Veeru, yellow colour ball ಎಲ್ಲಿದೆ? Yellow colour ball. ಓಯ್ ಓಯ್ ಕೊಡು ನನಗೆ, ಮಮ್ಮಿ ಕೊಡು. Thank you thank you. ಯಾರಿಗಿದೆ? ನಂಗ?
ಆ್ಯಂಡ್ ಇವಾಗ ನಾನು most requested dry fruits powder ಹೇಗೆ ಮಾಡೋದು ಮನೇಲಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ದಪ್ಪ ತಳ ಪಾತ್ರೆ ತೊಗೊಂಡು ಅದಕ್ಕೆ ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡ್ತಾಯಿದ್ರೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ, ಅಂದರೆ ನೂರು ನೂರು ಗ್ರಾಮ್ ಐವತ್ತು ಗ್ರಾಮ್ ಥರ ಫಸ್ಟ್ ಟ್ರೈ ಮಾಡಿ, ಅದಾದಮೇಲೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಬೋದು. ಅದನ್ನು ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡಿಕೊಂಡೆ. ಇವಾಗ ಅದೇ ಥರ ಆಲ್ಮಂಡ್ ಕೂಡ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತೀನಿ. ತಳ ಚೆನ್ನಾಗಿರಲಿ, ಅಂದರೆ ಪಾತ್ರೆದು ದಪ್ಪ ತಳ ಇರಲಿ, ತುಂಬ ಸಿಮ್ಮಲ್ಲಿ ನೀವು ನೋಡ್ಬೋದು ಫ್ಲೇಮ್ ತುಂಬ ಕಮ್ಮಿ ಇರಬೇಕು. ಆ್ಯಂಡ್ ಲಾಸ್ಟಲ್ಲಿ ಪಿಸ್ತಾ ಕೂಡ ತೊಗೊಂಡು ಬಂದಿದ್ದೆ ಕಾಲು ಕೆ ಜಿ. ಇದು ಸಾಲ್ಟೆಡ್ ಅಲ್ಲ, ಪ್ಲೇನ್ ಪಿಸ್ತಾ. ಅದನ್ನು ಕೂಡ ನಾನು ರೋಸ್ಟ್ ಮಾಡಿಕೊಂಡೆ. ಸ್ವಲ್ಪ ಮಾಡಿದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಟ್ಟೆ. ಪಾತ್ರೆನೇ ಬಿಸಿ ಇರುತ್ತೆ, ಅದರಲ್ಲೇ ಸಾಕು ರೋಸ್ಟ್ ಆಗುತ್ತೆ. ಆ್ಯಂಡ್ ತುಂಬ ಕರ್ರಗಾಗಂಗೆಲ್ಲ ಮಾಡಬೇಡಿ, ಸ್ಲೈಟಾಗಿ ರೋಸ್ಟ್ ಆಗಿರಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿದ್ರೆ ಗೊತ್ತಾಗುತ್ತೆ ನಿಮಗೆ. ಅಷ್ಟು ರೋಸ್ಟ್ ಮಾಡಿಕೊಂಡು ನಾನು ಏನು ಮಾಡ್ತೀನಿ ಅಂದರೆ ಅದನ್ನ ಆರಕ್ಕೆ ಬಿಡ್ತೀನಿ. ಫ್ಯಾನ್ ಕೆಳಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಒಂದು ಎರಡು ಮೂರು ಅವರ್ ಬಿಟ್ರೂ ಆಗುತ್ತೆ. ನಾನು ಒಂಚೂರು ಫ್ಯಾನ್ ಹಾಕ್ಬಿಟ್ಟು ಅದು ಆರಲಿ ಬಿಸಿ ಅಂದ್ಬಿಟ್ಟು ಬಿಟ್ಟಿದ್ದೆ. ಬಿಸಿಲೇನೆ ಹಾಕಿ ರುಬ್ಬಾರ್ದು, ಅವಾಗ ಏನಂದರೆ ಬೇಗ ಲಾಡು ಥರ ಆಗಿಬಿಡುತ್ತೆ. ಅಂದರೆ ಎಲ್ಲ ಆಯಿಲೆಲ್ಲ ಜಾಸ್ತಿ ಬಿಟ್ಕೊಂಡು ನಿಮಗೆ ಪೌಡರ್ ಪೌಡರ್ ಥರ ಆಗೋದಿಲ್ಲ ಅನ್ನೊಂದು ರೀಸನ್ಗೆ. ಆ್ಯಂಡ್ ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ ನಾನು, ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಅಷ್ಟು ಮಾಡ್ತಾಯಿರೋದು. ಸೊ ಅದಕ್ಕೊಂದು ಐದು ಏಲಕ್ಕಿ, ಒಂದು ಪಿಂಚ್ ಸ್ಯಾಫ್ರಾನ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಅರಿಶಿನ ಕೂಡ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಒಂದಷ್ಟು ಜನ ಜಾಯ್ಕ ಜಾಕಾಯಿ ಅಂತಾರಲ್ಲ ಅದನ್ನು ಕೂಡ ಹಾಕ್ಕೊತಾರೆ. ಸೊ ನಿಮ್ಮಿಷ್ಟ. ನಾನು ಸ್ಯಾಫ್ರಾನ್ ಹಾಕ್ತೀನಿ ಒಂದು ಸ್ವಲ್ಪ ಅಷ್ಟೇ, ಕಲರ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ ಕೂಡ ಒಳ್ಳೆಯದು ಅಂತ. ಜಾಸ್ತಿ ಹಾಕ್ಕೊಂಬಿಡಿ, ಅದು ತುಂಬ ಹೀಟು. ಸೊ ಹಾಗಾಗಿ ಆ್ಯಂಡ್ ಅದಾದಮೇಲೆ ಪೌಡರ್ ಮಾಡ್ಕೊಳ್ಳಿ. ಆ್ಯಂಡ್ ಮಿಕ್ಸಿ ಕೂಡ ಅಷ್ಟೇ, ನೀವು ನಾನು ಸುನಿಗೆ ಮಾಡು ಅಂದರೆ ಅವ್ರು ತುಂಬ ಲೋಡ್ ಮಾಡ್ಕೊಂಬಿಟ್ರು. ತುಂಬ ಲೋಡ್ ಮಾಡಿಕೊಂಡ್ರೆ ಏನಂದರೆ ಅದು ಕ್ಲೀನಾಗಿ ಪೌಡರ್ ಆಗೋಲ್ಲ. ಇದನ್ನು ಎರಡು ಸೆಟ್ಟಲ್ಲಿ ನೀವು ಪೌಡರ್ ಮಾಡ್ಕೊಬೇಕಾಗತ್ತೆ. ನೀವು ಒಂದೇ ಸತಿ ಜಾರ್ಗೆ ಹಾಕಿ ತಿರುಗಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಜಾರ್ ಬಿಸಿಗೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ಪೌಡರ್ ಆಗೋಲ್ಲ. ಫೈನ್ ಪೌಡರ್ ಆಗಬೇಕು ಅಂದರೆ ನೀವೇನು ಮಾಡಬೇಕಂದ್ರೆ ಎರಡು ಸತಿ ಹಾಕ್ಕೊಳ್ಳಿ. ಅಂದರೆ ಒಂದು ಸತಿ ಅರ್ಧಂಬರ್ಧ ಕೋರ್ಸಾಗೆ ಈ ಥರ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕೋರ್ಸಾಗೆ ಗ್ರೈಂಡ್ ಮಾಡಿಕೊಂಡು ಒಂದು ತಟ್ಟೆ ಎರಡು ತಟ್ಟೆಗೆ ಆರಾಕೊಳ್ಳಿ. ಒನ್ ಅವರ್ ಎರಡು ಅವರ್, ಇಲ್ಲಾಂದರೆ ಇವತ್ತು ಮಾಡಿದರೆ ನೆಕ್ಸ್ಟ್ ಡೇ ಕೂಡ ಇನ್ನೊಂದು ಸತಿ ನೀವು ಗ್ರೈಂಡ್ ಮಾಡ್ಕೊಬೋದು. ಆವಾಗ ಇನ್ನೂ ನುಣ್ಣಗೆ ಗ್ರೈಂಡ್ ಆಗುತ್ತೆ. ಆ್ಯಂಡ್ ಇದನ್ನು ನೀವು ಆರಾಮಾಗಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ಇದನ್ನು ನಾನು ವೀರುಗೆ ಸರಿ ಮಾಡಿದಾಗೆಲ್ಲ ಹಾಕ್ತೀನಿ. ಡೈಲಿ ಒಂದು ಸ್ಪೂನ್ ಕೊಡ್ಬೋದು, ತುಂಬ ಒಳ್ಳೆಯದು. ವಾಲ್ನಟ್ನ ನಾನು ಆ್ಯಡ್ ಮಾಡಲ್ಲ, ಯಾಕಂದರೆ ತುಂಬ ಬೇಗ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ತುಂಬ ಆಯಿಲಿ ಇರುತ್ತೆ ವಾಲ್ನಟ್ಟಲ್ಲಿ. ನಾನು ಅದನ್ನು ವಾಲ್ನಟ್ನ ಏನು ಮಾಡ್ತೀನಿ ಅಂದರೆ, ನಾನು ಅವನಿಗೆ ಶೇಕ್ ಮಾಡ್ತೀನಲ್ಲ ಓವರ್ ನೈಟು ಡ್ರೈ ಫ್ರೂಟ್ಸ್ನ ನೆನೆಸಿ ಅವಾಗ ಆ್ಯಡ್ ಮಾಡ್ತೀನಿ. ಇದಕ್ಕೆ ಮೂರೇ ಸಾಕು ಅನಿಸುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನೀವೂ ಟ್ರೈ ಮಾಡ್ಬೋದು ಪಾಯಸ ಮಾಡಿದಾಗ ಮನೇಲಿ, ಇಲ್ಲ ನೀವು ಮಿಲ್ಕ್ ಶೇಕ್ ಎಲ್ಲ ಮಾಡಿಕೊಂಡಾಗ ಈ ಪೌಡರ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಮನೇಲೇ ನೀವು ಆರಾಮ್ಸೆ ಮಾಡ್ಕೊಬೋದು ಫ್ರೆಶ್ಶಾಗಿ. ಸ್ವಲ್ಪ ಸ್ವಲ್ಪನೇ ಬೇಕಾದರೂ ನೀವು ಮಾಡಿ ಎತ್ತಿಟ್ಕೊಬೋದು. ನಾನು ಇಷ್ಟು ಮಾಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಆ್ಯಂಡ್ ಅವನಿಗೆ ಸರಿಗೆ ಹಾಕಿ ತಿನ್ನಿಸ್ದು ಕೂಡ ನೋಡಿದೆ ಆ್ಯಂಡ್ ಅವನಿಗೂ ಕೂಡ ಇಷ್ಟ ಆಯಿತು. ಟ್ರೈ ಮಾಡಿ. ಆ್ಯಂಡ್ ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನ ಏನಾದರೂ ಡಿಫ್ರೆಂಟ್ ಆಗಿದ್ದರೆ ಅದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ.
ಆ್ಯಂಡ್ ನಾನೀಗ ಪ್ರೆಸೆಂಟ್ ಎಷ್ಟು ವೆಯ್ಟ್ ಇದ್ದೀನಿ ಆ್ಯಂಡ್ ಮುಂಚೆ ಎಷ್ಟಿದ್ದೆ ಅಂತ ತುಂಬ ಜನಕ್ಕೆ ಕ್ವಶನ್ಸ್ ಇದ್ದಿದ್ದು. ಫಸ್ಟು ನಾನು ಅಂದರೆ ವೀರು ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಚೆಕ್ ಮಾಡಿದಾಗ ನಾನು around sixty five sixty six ಇದ್ದೆ. ಒಂದು ಸಿಕ್ಸ್ಟಿ ಸಿಕ್ಸ್ ಅಂತಲೇ ಅಂದ್ಕೊಳ್ಳಿ, ಸಿಕ್ಸ್ಟಿ ಸಿಕ್ಸ್ ಇದೆ. ಅದಾದಮೇಲೆ ಒಂದು ತ್ರೀ ಫೋರ್ ಮಂತ್ಸ್ವರೆಗೂ ನನ್ನ ವೆಯ್ಟ್ ಲಾಸ್ ಆಗ್ತಾನೆ ಬಂತು, ನನ್ನ ವೆಯ್ಟ್ ಗೇನ್ ಆಗ್ತಾನೆ ಇರಲಿಲ್ಲ. ಆವಾಗ ಅರೌಂಡ್ ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ ಟೂವರೆಗೂ ನಾನು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದೆ, ಮೂರ್ನಾಲ್ಕು ಕೆ ಜಿ ನಾನು ಕಮ್ಮಿ ಆಗಿಬಿಟ್ಟಿದ್ದೆ. ಅದಾದಮೇಲೆ ನಾನು ಲಾಸ್ಟ್ ಒಂದು six months seven months eight months ಇರುವಾಗ ಸ್ವಲ್ಪ ವೆಯ್ಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನಂದು ವೀರು ಹುಟ್ಟ ಹಿಂದಿನ ದಿನ ವೆಯ್ಟ್ ಚೆಕ್ ಮಾಡಿದಾಗ ನಾನು around seventy two K Gs ಇದ್ದೆ. ಅದೇ ನನ್ನ ಹೆವಿಯೆಸ್ಟ್ ವೆಯ್ಟು ನನ್ನ ಹಿಸ್ಟ್ರಿಲಿ. ನಾನು ಅಷ್ಟು ವೆಯ್ಟ್ ಯಾವತ್ತೂ ಆಗಿರಲಿಲ್ಲ. ಸೆವೆಂಟಿ ಟೂ ಕೆ ಜಿ ನನ್ನ ಡೆಲಿವರಿ ಹಿಂದಿನ ದಿನ ನಾವು ಚೆಕ್ ಮಾಡಿದಾಗ ಇದ್ದಿದ್ದು ವೆಯ್ಟ್ ನಾನು. ಅದಾದಮೇಲೂ ನಾನು ನೀವು ನೋಡಿರ್ಬೋದು, ನಾನು ವೀರು ಹುಟ್ಟಿದ ಮೇಲೆ ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಆ್ಯಂಡ್ ನಾನು ಅಷ್ಟು ಜಂಕ್ ತಿಂದಿದ್ದು ಆ್ಯಂಡ್ ವೆಯ್ಟ್ ಗೇನ್ ಆಗಲಿಲ್ಲ, ವೆಯ್ಟ್ ಹಂಗೆ ರೆಡ್ಯೂಸ್ ಆಗ್ತಾ ಬಂತು. ಈಗ ಸದ್ಯಕ್ಕೆ ನಾನು ಸಿಕ್ಸ್ಟಿ ತ್ರೀ ಇದ್ದೀನಿ, sixty three sixty three and half ಅಂತಲೇ ಅನ್ಕೊಬೋದು. ಸಿಕ್ಸ್ಟಿ ತ್ರೀ ಇದ್ದೀನಿ ನಾನು. ಒಂಚೂರು ಚೆನ್ನಾಗ್ತಿದ್ರೆ ಸಿಕ್ಸ್ಟಿ ತ್ರೀ ಆ್ಯಂಡ್ ಹಾಫು, ಇಲ್ಲ ಅಂದರೆ ಸಿಕ್ಸ್ಟಿ ತ್ರೀ ಇಷ್ಟಿದ್ದೀನಿ. Around almost nine K G ನಾನು ವೆಯ್ಟ್ ಲಾಸ್ನ ಮಾಡಿದ್ದೀನಿ, ಅಂದರೆ ವೀರು ಡೆಲಿವರಿ ಹಿಂದಿನ ದಿವಸದಿಂದ ನೋಡಿದ್ರೆ. ಸೊ ಈಗ ನಾನು ಇಷ್ಟು ಸಣ್ಣ ಕಾಣಿಸ್ತೀನಿ. ನಾನು ಇವತ್ತು ಒಂದು ಕ್ರಾಪ್ ಟಾಪ್ ವಿತ್ ಸ್ಕರ್ಟ್ ಹಾಕಿದ್ದೀನಿ. ಇದು ತುಂಬ ಪ್ರಿಟಿ ಇದೆ, ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕು, ಇಲ್ಲೊಂದು ಸ್ವಲ್ಪ ಫಿಟ್ ಮಾಡಿಸ್ಬೇಕು, ಸ್ವಲ್ಪ ಆಲ್ಟ್ರೇಷನ್ ಇದೆ. ಬಟ್ ನಾನು ನಮ್ಮ ಮನೇಲಿ ಏನಂದ್ರೆ ತುಂಬ ಇದ್ದಿದ್ದು ಬರೀ ಫ್ರಾಕ್ಸೇ, ಅದನ್ನ ಹಾಕ್ಕೊಳ್ಳೋಕ್ಕೆ ಆಗ್ತಾಯಿರ್ಲಿಲ್ಲ. ಯಾಕಂದರೆ ವೀರು ಫೀಡಿಂಗ್ ಮಾಡ್ತೀನಿ, ಫ್ರಾಕ್ ಹಾಕಿದ್ರೆ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ನಾನು ಫ್ರಾಕ್ಸ್ ಈ ನಡುವೆ ಹಾಕ್ತಾನೆ ಇರಲಿಲ್ಲ. ಯಾವಾಗಲೂ ನೈಟ್ ವೇರ್ ಟಿ ಶರ್ಟ್ ಮತ್ತು ಪ್ಯಾಂಟ್ಸ್ನೇ ಮಾಡಿ ಹಾಕ್ತಾಯಿದ್ದೆ. ಬೋರ್ ಆಗಿಬಿಟ್ಟಿತ್ತು, ಹಂಗೆ ಹುಡುಕ್ತಾಯಿದ್ದೆ ಅದು ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳೋಣ, ರೆಡಿ ಆಗೋಣ ಅನ್ನಿಸ್ತಾಯಿತ್ತು. ಆಮೇಲೆ ನೋಡಿದಾಗ ಇದು ಸಿಕ್ತು. ಇದು ನನಗೆ ಫಿಟ್ ಆಗ್ತಾ ಇರಲಿಲ್ಲ ಆವಾಗ. ಸಿಕ್ಸ್ಟಿ ಸಿಕ್ಸ್ ಆಗಿಬಿಟ್ಟಿದ್ನಲ್ಲ ಕ್ರಾಪ್ ಟಾಪು, ಆ್ಯಂಡ್ ಇದು ಸ್ಕರ್ಟ್ ಕೂಡ ನನಗೆ ಫಿಟ್ ಆಗ್ತಾ ಇರಲಿಲ್ಲ. ಈಗ ಸಿಕ್ಸ್ಟಿ ತ್ರೀ ಆಗಿಬಿಟ್ಟಿದ್ದೀನಿ. ಸೊ ಚೆನ್ನಾಗಿ ಫಿಟ್ ಆಗುತ್ತೆ. ಇನ್ನೂ ಕಮ್ಮಿ ಆಗಬೇಕು. ನಾನು ಅಂದ್ಕೊಂಡಿದ್ದೀನಿ ಫಿಫ್ಟಿ ಏಯ್ಟ್ ಆಗೋಣ ಅಂತ. ಆವಾಗ ಇನ್ನೂ ಸ್ಲಿಮ್ಮಾಗೆ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದಕ್ಕೆ ಏನು ಡಯಟ್ ಮಾಡ್ತಾಯಿದ್ದೀನಿ, ಹೆಂಗೆ ಫಾಲೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನು ಯಾವುದೇ ರೀತಿ ಡಯಟ್ ಮಾಡ್ತಾಯಿಲ್ಲ, ಫಸ್ಟ್ ಹೇಳ್ಬಿಡ್ತೀನಿ. ಡಯಟ್ಗೆ ನನಗೆ ಆಗಿ ಬರಲ್ಲ. ನಾನು ಯಾವಾಗ ಡಯಟ್ ಮಾಡಬೇಕು ಅನ್ಕೊತೀನಿ ನೋಡಿ, ಆವಾಗಲೇ ಸಖತ್ತಾಗಿ ತಿಂದ್ಬಿಟ್ಟು ಇನ್ನೂ ಒಂದು ಕೆ ಜಿ ಜಾಸ್ತಿ ಆಗಿಬಿಟ್ಟಿರ್ತೀನಿ. ಆ್ಯಂಡ್ ನನಗೆ ಅವಾಗವಾಗ ಸ್ವೀಟ್ ತಿನ್ನಬೇಕು ಅನ್ಸ್ಬಿಡುತ್ತೆ ಸಡನ್ನಾಗಿ. ಹಾಗಾಗಿ ನಾನು ಡಯಟ್ ಅದೆಲ್ಲ ಮಾಡಲ್ಲ. ಆ್ಯಂಡ್ ಸ್ವಲ್ಪ ಲೋ ಬಿ ಪಿ ಇರೋದ್ರಿಂದ ನಾನು ಏನಾದರೂ ಮಾಡೋಕ್ಕೋದ್ರೆ ನನಗೆ ತಲೆ ಚಕ್ಕರ್ ಹೊಡೆದು ಅಲ್ಲಲ್ಲಿ ಬಿದಾಕ್ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಡ್ತೀನಿ. ಸೊ ನಾನು ಅದಕ್ಕೆ ಬೇರೆ ಎಕ್ಸ್ಟ್ರಾ ಎಲ್ಲ ಏನೂ ಮಾಡಲ್ಲ. ಆ್ಯಂಡ್ ಎಕ್ಸಸೈಸು ಏನೂ ಮಾಡಿಲ್ಲ ನಾನು ಇವತ್ತವರೆಗೂ. ಒಂದೇ ಒಂದು ವಾಕಿಂಗ್ ಅಂತ ಕೂಡ ನಾನು ಎಕ್ಸಸೈಸ್ ಮಾಡಿಲ್ಲ. ಯಾಕಂದರೆ ವೀರು ನೋಡ್ಕೊಳ್ಳೋದು, ಅವನ ಹಿಂದೆ ಓಡಾಡೋದು, ನಮ್ಮ ಮನೇಲೇ ನನಗೊಂದು ಮೂರರಿಂದ ಐದು ಸಾವಿರ ಸ್ಟೆಪ್ಸ್ ಆಗಿಬಿಟ್ಟಿರುತ್ತೆ. ಬರೀ ಅದು ಅಷ್ಟೇ ಮಾಡೋದು. ಅಷ್ಟು ಬಿಟ್ಟು ಎಕ್ಸಸೈಸ್ ಅಂತ ಮಾಡಲ್ಲ. ಜಾಸ್ತಿ ಕೂತ್ಕೊಳ್ಳೋದು, ಎದ್ದೊಳೋದು ಆ ಥರ ಜಾಸ್ತಿ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟು ನಾನು ಯಾವುದೇ ರೀತಿ ಡಯಟ್ ಎಕ್ಸ್ ಆಮೇಲೆ ಎಕ್ಸಸೈಸ್ ಎಲ್ಲ ಏನೂ ಮಾಡಲ್ಲ. ಆ್ಯಂಡ್ ಫುಡ್ಡಲ್ಲಿ ಸ್ವಲ್ಪ ಕಂಟ್ರೋಲ್ ಇದ್ದೀನಿ. ಫುಡ್ ನಾನು ಜಾಸ್ತಿ ತಿನ್ನಲ್ಲ. ಮುಂಚೆ ನಾನು ಅಷ್ಟೇ, ನಾನು ಪ್ರೆಗ್ನೆನ್ಸಿ ಟೈಮಲ್ಲೂ ನಾನು ಎಗ್ಗ ಮುಗ್ಗ ಎಲ್ಲ ತಿಂತಾ ಇರಲಿಲ್ಲ. ನನಗೆ ಅಂತ ತಿನ್ನಬೇಕು ಅಂತ ಬೈಕೆಗಳು ಅವೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ನಾನು ಜಾಸ್ತಿ ವೆಯ್ಟ್ ಗೇನ್ ಆಗಿಲ್ಲ. ಒಬ್ರೊಬ್ರು ನೋಡ್ಬೋದು ಹದಿನೈದು ಕೆ ಜಿ ಹತ್ತು ಕೆ ಜಿ ಎಲ್ಲ ವೆಯ್ಟ್ ಗೇನ್ ಆಗಿರ್ತಾರೆ. ನಾನು ಅಷ್ಟು ವೆಯ್ಟ್ ಗೇನ್ ಆಗಲಿಲ್ಲ. ನನಗೆ ನಾನು ಅಂದ್ಕೊಂಡೆ ಐದು ಕೆ ಜಿ ಮೇಲೆ ನಾನು ವೆಯ್ಟ್ ಗೇನೇ ಆಗಲ್ಲ ಅಂತ. ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಆಗಿದ್ದು, ನಾನು ಅರೌಂಡ್ ಸೆವೆನ್ ಕೆ ಜಿಯಷ್ಟು ವೆಯ್ಟ್ ಗೇನ್ ಆಗಿದೆ. ಅದನ್ನೆಲ್ಲ ಇಳಿಸ್ಬಿಟ್ಟಿದ್ದೀನಿ. ಇನ್ನೂ ಕಮ್ಮಿ, ಇನ್ನೂ ಎರಡು ಕೆ ಜಿ ಜಾಸ್ತಿನೇ ಇಳಿಸ್ಬಿಟ್ಟಿದ್ದೀನಿ. ಸೊ ಇನ್ನೂ ಇಳಿಸ್ಬೇಕು, ಫಿಫ್ಟಿ ಏಯ್ಟಿಗೆ ಬರಬೇಕು. ಫಿಫ್ಟಿ ಏಯ್ಟಿಗೆ ಬಂದಾಗ ನಾನು ಹೇಳ್ತೀನಿ ನಾನು ಸೂಪರ್ ಸ್ಲಿಮ್ಮಾಗಿ ಆ್ಯಂಡ್ ಸೂಪರಾಗಿದ್ದೀನಿ ಅಂತ. ಆ್ಯಂಡ್ ಇನ್ನೂ ತುಂಬ ಜನಕ್ಕೆ ಏನಂದರೆ, ಸ್ವಾತಿ ನೀವು ಹೇಗೆ ಹೊಟ್ಟೆನ ಕರಗಿಸಿದ್ರಿ ಅಂತ. ನನ್ನ ಹೊಟ್ಟೆ ಇನ್ನೂ ಕರಗಿಲ್ಲ. ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ನೀವು ನೋಡ್ಬೋದು ಇಲ್ಲಿ ಇನ್ನೂ ನನ್ನ ಹೊಟ್ಟೆ ಇದೆ, ಲೈಟಾಗಿದೆ. ಇನ್ನೂ ಒಂದು ಎರಡು ತಿಂಗಳು ಮೂರು ತಿಂಗಳು ಅನ್ನೋ ಅಷ್ಟು ಹೊಟ್ಟೆ ಇದೆ. ಇದು ಬೆಸ್ಟು. ಯಾಕಂದರೆ ನಾನು ಇನ್ನೂ ನೋಡಿದ್ದೀನಿ, ಒಳ್ಳೆ ಐದು ತಿಂಗಳು ಅಷ್ಟು ಹೊಟ್ಟೆ ಇರೋನು ನೋಡಿದ್ದೀನಿ. ಅದು ಒಬ್ರೊಬ್ರು ಬಾಡಿಯಿಂದ ಒಂದು. ನಾನು ಹೇಳ್ಬೇಕಂದ್ರೆ ನೆಟ್ಟಿಗೆ ಯಾವುದೋ ಒಂದು ಬೆಲ್ಟ್ ಹಾಕಲಿಲ್ಲ, ಸೀರೆ ಕಟ್ಟಲಿಲ್ಲ, ಒಂದಿನ ಸೀರೆ ಕಟ್ಟಿಸ್ಕೊಳ್ಳಿಲ್ಲ. ಆ್ಯಂಡ್ ಬೆಲ್ಟ್ ತಂದೆ, ಅದನ್ನು ಕೂಡ ಹಾಕಲಿಲ್ಲ. ಕಂಫರ್ಟಬಲೇ ಇರ್ತಾಯಿರಲಿಲ್ಲ, ಕುತ್ಕೊಂಡ್ರೆ ತಿನ್ನೋಕ್ಕಾಗ್ತಾಯಿರ್ಲಿಲ್ಲ, ಅದೇನೋ ಒಂಥರ ಉಸಿರು ಹಿಡ್ದಂಗೆ ಆಗ್ತಾಯಿತ್ತು. ಸೊ ಅದನ್ನು ನಾನು ಜಾಸ್ತಿ ಯೂಸ್ ಮಾಡಲಿಲ್ಲ. ಬಟ್ ಹಂಗೇ ಅದು ಕಮ್ಮಿ ಆಗಿದೆ. ಇನ್ನೂ ಸ್ವಲ್ಪ ಇದೆ, ಕರಗಿಸ್ಬೇಕು. ಏನಾದ್ರು ಜಾಸ್ತಿ ತಿಂದ್ಬಿಟ್ಟು ಹಿಂಗೆ ಒಳ್ಳೆ ಹಿಂಗೆ ಕುತ್ಕೊಂಡ್ರೆ ಹಿಂಗೊಂದು ಪೌಚ್ ಥರ ಕಾಣಿಸುತ್ತೆ. ಬಟ್ ಸ್ವಲ್ಪ ಅದನ್ನು ಕೂಡ ಕರಗಿಸ್ಬೇಕು. ಮುಂದೆ ಯಾವಾಗಾರು ವರ್ಕೌಟೆಲ್ಲ ಸ್ಟಾರ್ಟ್ ಮಾಡಿದ್ರೆ ಕರಗಿಸ್ಬೋದು. ಇಷ್ಟಿದ್ರೆ ಮ್ಯಾನೇಜ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗೆ. ತುಂಬ ಹೆವಿ ಇದ್ದರೆ ಒಂಚೂರು ಅದ್ರ ಮೇಲೆ ಸ್ವಲ್ಪ ಕೆ ವರ್ಕೌಟೆಲ್ಲ ಮಾಡಿ ಕರಗಿಸ್ಬೇಕಾಗತ್ತೆ. ಇಷ್ಟು ನಾನು ಆರಾಮಾಗಿದ್ದೀನಿ ಆ್ಯಂಡ್ ನಾನು ಪರ್ಫೆಕ್ಟಾಗಿದ್ದೀನಿ ಅನಿಸುತ್ತೆ. ಮುಂಚೆ ಇಷ್ಟೇ ಇತ್ತು, ನಾನು ನಾನು ಪ್ರೆಗ್ನೆನ್ಸಿ ಆಗೋ ಮುಂಚೆನೂ ಇಷ್ಟೇ ಇತ್ತು, <laughs> ಇವಾಗಲೂ ಅಷ್ಟೇ ಇದೆ. ಸೊ ನನಗೇನು ಅದೇನೋ ಯೋಚನೆ ಏನಿಲ್ಲ. ಸೊ ಇಷ್ಟೇ, ಇದಕ್ಕೆ ಕರಗಿಸೋಕ್ಕೂ ನಾನು ಏನೂ ಮಾಡಲಿಲ್ಲ. ನಿಮಗೆ ಕಂಫರ್ಟಬಲ್ ಇದೆ ಅಂದರೆ ಸೀರೆ ಕಟ್ಕೊಳ್ಳೋದು ಕಟ್ಕೊಳ್ಳಿ. ಬೆಲ್ಟು ಅಷ್ಟೇ, ನನಗೆ ಆಗ್ತಾನೇ ಇರಲಿಲ್ಲ.
ಆ ಸೀರೆ ಅಂತೂ ನಾನು ಟ್ರೈ ಮಾಡಲಿಲ್ಲ, ಕಟ್ಟೋಕ್ಕೆ ನಮ್ಮ ಮನೇಲಿ ಬರ್ತಾನೂ ಇರಲಿಲ್ಲ. ಸೊ ಬೆಲ್ಟನ್ನು ತರಿಸ್ಕೊಂಡೆ ಅಮೆಜಾನ್ನಲ್ಲಿ. ಆ ಬೆಲ್ಟ್ ಏನಾಗ್ತಾಯಿತ್ತು ಅಂದರೆ ಟೈಟಾಗಿ ಕಟ್ಕೋಬೇಕು, ಲೂಸಾಗಿ ಕಟ್ಟರೆ ಅದೇನು ವರ್ಕೇ ಆಗಲ್ಲ. ಚೆನ್ನಾಗಿ ಕಟ್ಟಿದ್ರೆ ನನಗೆ ಕುತ್ಕೊಳ್ಳೋಕ್ಕಾಗ್ತಾಯಿರ್ಲಿಲ್ಲ, ಏನೂ ತಿನ್ನೋಕ್ಕಾಗ್ತಾಯಿರ್ಲಿಲ್ಲ, ಹೊಟ್ಟೆಲ್ಲ ಒಂಥರ ಬಿಗಿ ಬಿಗಿ ಅನ್ಸೋದು. ಸೊ ಕಿತ್ತೆಸ್ಬಿಟ್ಟು, ಯಾಕಂದರೆ ಅವಾಗ ನಾನು ವೀರುಗೆ ಎರಡೆರಡು ಅವರ್ಗೂ ಕೂತ್ಕೊಂಡು ಫೀಡ್ ಮಾಡಬೇಕಿತ್ತು. ಆ ಬೆಲ್ಟ್ ಹಾಕ್ಕೊಂಡು ನಾನು ಮತ್ತೆ ಕಟ್ಕೊಂಡು ಬಿಚ್ಕೊಂಡು ಹಿಂಸೆ ಆಗ್ಬಿಟ್ಟಿತ್ತು. ಅದಕ್ಕೆ ಎತ್ತಿ ಅಯ್ಯೋ ನಂಗೆ ಆ ಬಟ್ಟೆ ತಾನೇ ಕರಗಿಸಿದ್ರೆ ಆಯಿತು ಅಂತ ಎತ್ತಿಸ್ಬಿಟ್ಟೆ. ಬಟ್ ಬೆಲ್ಟ್ ಹಾಕೋದ್ರಿಂದ ನಿಮಗೆ ಬ್ಯಾಕ್ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಕಂಫರ್ಟಬಲ್ ಇದೆ ಅಂದರೆ ಹಾಕ್ಕೊಳ್ಳಿ, ಬೆಸ್ಟ್, ಒಳ್ಳೆಯದು. ಸೊ ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಫುಡ್ಡಲ್ಲಿ ಸ್ವಲ್ಪ ಕಂಟ್ರೋಲ್ ಇರಬೇಕು. ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಮೀಲ್ಸಲ್ಲಿ ಕಂಟ್ರೋಲ್ ಮಾಡ್ತೀನಿ. ಅಂದರೆ ನಾನು ತ್ರೀ ಮೀಲ್ಸ್ ತಿನ್ನಲ್ಲ, ಟೂ ಮೀಲ್ಸ್ ಆ ಥರ ತೊಗೋತೀನಿ. ತ್ರೀ ಮೀಲ್ಸ್ ತೊಗೊಂಡ್ರು ಸ್ವಲ್ಪ ಸ್ವಲ್ಪ ತೊಗೊತೀನಿ ಆ ಥರ. ಆ್ಯಂಡ್ ನಾನು ಸ್ವಲ್ಪ ಹೇಳಬೇಕಂದ್ರೆ ಜಂಕ್ ಜಾಸ್ತಿ ತಿಂತೀನಿ. ನನಗೆ ಈ ಬೇಕ್ರಿ ತಿಂಡಿ ಅದೆಲ್ಲ ಸ್ವಲ್ಪ ಜಾಸ್ತಿ ತಿನ್ನೋದು ನಾನು. ಸುನಿ ಕೂಡ ತಂದು ತಂದು ಇಟ್ಬಿಡ್ತಾರೆ, ಸೊ ಅದು ತಿನ್ನೋದು ಸ್ವಲ್ಪ ಜಾಸ್ತಿ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಈಗ ಸಿಕ್ಸ್ಟಿ ತ್ರೀ ದಿನ ಹಂಗೇ ನೋಡ್ಕೊಂಡೋಗಿ ಸಿಕ್ಸ್ಟಿ ಟು ಸಿಕ್ಸ್ಟಿ ಒನ್ ಬರ್ತೀನಿ. ಅದಾದಮೇಲೆ ಮತ್ತೆ ನಾನು ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೈವ್ ಆಗಿಬಿಟ್ಟಿರ್ತೀನಿ. ಸಿಕ್ಸ್ಟಿ ಅಷ್ಟೇ, ಫಿಫ್ಟಿ ಏಯ್ಟ್ ನಾನು ಹೋಗಲೇ ಇಲ್ಲ, ಎಷ್ಟೋ ವರ್ಷ ಆಗಿಬಿಟ್ಟಿದೆ. ಸೊ ಈ ಸತಿ ಇಲ್ಲ, ಫಿಫ್ಟಿ ಏಯ್ಟ್ ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈ ನನ್ನ ಮಗ ಅವನೆಲ್ಲ ಅವ್ನು ಆಟ ಆಡಿಸಿ ಅದೆಲ್ಲ ಮಾಡ್ಸೋಕೆ ಆಗ್ತೀನಿ ಅನ್ನೋ ಒಂದು ನಂಬಿಕೆಯಲ್ಲಿ ಇದ್ದೀನಿ ಅಷ್ಟೇ. ಸೊ ಇಷ್ಟು ನನ್ನ ವೆಯ್ಟ್ ಲಾಸ್ ಬಗ್ಗೆ ತುಂಬ ಜನ ಕೇಳ್ತಾ ಇರೋದ್ರಿಂದ ನಾನು ಮಾತಾಡಿದೆ. ಆ್ಯಂಡ್ ಪಾಪ ಒಂದು ಇಬ್ಬರು ಮೂರು ಜನ ನನ್ನ ನೇಲ್ ಪಾಲಿಶ್ ಬಗ್ಗೆ ಕೇಳ್ತಾನೆ ಇದ್ರಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಎರಡು ಶೇಡ್ ನಾನು ಈ ನಡುವೆ ಹಾಕಿರೋದು, ಒಂದು ಅವ್ರು ಇದನ್ನೇ ಕೇಳಿದ್ದು, ಇನ್ನೊಂದು ನಾನು ಅಪ್ಲೈ ಮಾಡಿದ್ದೀನಲ್ಲ ಬ್ಲೂ. ಇದು ಝೂಡಿಯೋಲ್ಲಿ ತೊಗೊಂಡಿದ್ದು, ಚೂರು ಚೆನ್ನಾಗಿಲ್ಲ, ಅದಕ್ಕೆ ನಾನು ಹೇಳೋಕೆ ಹೋಗಲಿಲ್ಲ. ಎಲ್ಲ ಹಂಗೆ ಪಿಚಿ ಪಿಚಿ ಅಂತ ಬಿಚ್ಕೊಂಡ್ಬಿಡುತ್ತೆ, ನಂಗೆ ಈ ಥರ ಇದ್ದರೆ ಇಷ್ಟ ಆಗಲ್ಲ. ನೈಕಾದಲ್ಲಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಚ್ಚಿದ್ರೆ ಒಂದು ವಾರ ಈ ಥರ ಎಲ್ಲ ಏನು ಕಿತ್ತೋಗೋ ಥರ ಏನೂ ಆಗಲ್ಲ. ಸೊ ಒಂದು ವಾರ ಚೆನ್ನಾಗಿರುತ್ತೆ. ಇದಂತೂ ನೆಕ್ಸ್ಟ್ ಡೇನೇ ಎಲ್ಲ ಆಗೋಯ್ತು. ನಾನು ಯಾವ ಪಾತ್ರೆ ತೊಳೆಯಲ್ಲ ಏನಿಲ್ಲ, ಇನ್ನು ಪಾತ್ರೆ ಎಲ್ಲ ತೊಳೆಯೋರ್ಗಂತೂ ಒನ್ ಅವರು ಇರಲ್ಲ ಅನಿಸುತ್ತೆ. ಸೊ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ನನಗೂ ಏನು ಇಷ್ಟ ಆಗಲಿಲ್ಲ. ಬಟ್ ಕಲರ್ಸ್ ತುಂಬ ಚೆನ್ನಾಗಿದೆ. ನಿಮ್ಗೆ ಓಕೆ ಅಂದರೆ ತೊಗೊಬೋದು. ನಾನು ತೊಗೊಂಡಿದ್ದೆ ಅದನ್ನು ಝೂಡಿಯೋಲಿ, ಚೆನ್ನಾಗಿಲ್ಲ. Hundred rupees hundred and twenty rupees ಏನೋ ಇತ್ತು ಅನಿಸುತ್ತೆ. ಅದು ರೇಟ್ ಕೂಡ ನಂಗೆ ಅಷ್ಟು ನೆನಪಿಲ್ಲ. ಓಕೆ, ಇನ್ನೊಂದು ವಿಷಯದ ಬಗ್ಗೆ ಮಾತಾಡಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾವುದೇ ರೀತಿ ನೆಗೆಟಿವ್ ವಿಷಯದ ಬಗ್ಗೆ ಮಾತಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಬಟ್ ಒಂದು ಏನು ಹೇಳ್ತೀನಿ ಅಂದರೆ, ಸೆಲ್ಫ್ ಲವ್ ಅನ್ನೋದನ್ನ ಕಲ್ತ್ಕೊಳ್ಳಿ. ಇವಾಗ ನೋಡಿ, ಸುಮ್ಮನೆ ಮನೇಲಿ ಹೆಂಗಂದ್ರೆ ಹಂಗಿದ್ದಿ ಇದ್ದರೆ ಅವತ್ತಿನ ದಿನ ಕೂಡ ಹೆಂಗಂದ್ರೆ ಹಂಗೆ ಹೋಗುತ್ತೆ. ಅದೇ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಆಗಿ ನಿಮ್ಗೆ ಇಷ್ಟ ಆಗೋ ಥರ ಒಂದು ಬಟ್ಟೆ ಹಾಕ್ಕೊಂಡು ನಿಮ್ಗೆ ಇಷ್ಟ ಆಗೋ ಥರ ನೀವು ರೆಡಿಯಾಗಿ ಅವತ್ತಿನ ದಿನಾನ ಸ್ಟಾರ್ಟ್ ಮಾಡಿ. ಅವಾಗ ನೋಡಿ ಅವತ್ತಿನ ದಿನ ಹೇಗಿರುತ್ತೆ ಅಂತ, ಸಖತ್ತಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ ಆ್ಯಂಡ್ ಫುಲ್ ಜೋಶಲ್ಲಿರ್ತೀರ. ಯಾಕಂದರೆ ಸಖತ್ತಾಗಿ ಪ್ರಿಟಿಯಾಗಿ ಕಾಣಿಸ್ತಾ ಇರ್ತೀರ ಆ್ಯಂಡ್ ನಿಮ್ಮ ಫೇವ್ರೆಟ್ ಡ್ರೆಸ್ ಹಾಕ್ಕೊಂಡಿರ್ತೀರ. ಸೊ ಎಲ್ಲೂ ಹೋಗೋದಿಲ್ಲ ಅಪ್ಪ, ನಾನು ಏನಕ್ಕೆ ಸುಮ್ಮನೆ ರೆಡಿ ಆಗಲಿ ಅಂತ ಅಂದ್ಕೊಂಬೇಡಿ. ಮನೇಲಿದ್ದರೂ ಕೂಡ ಚೆನ್ನಾಗಿರಿ.
ನಿಮ್ಮ ನೀವು ಚೆನ್ನಾಗಿರೋದನ್ನ ನೋಡಿದ್ರೆ ನಿಮ್ಮ ಮನೆಯವರು ಕೂಡ ಖುಷಿ ಆಗುತ್ತೆ. ಸುನಿ ಅಂತಾರೆ, ಏನಿವತ್ತು ಫುಲ್ ಮಿಂಚ್ತಾ ಇದೆಯಾ ಅಂತ. ಸೊ ಆ ಥರ ಯಾವಾಗಲೂ ಸಪ್ಪೆಯಾಗಿ ಇದ್ದರೆ ಚೆನ್ನಾಗಿರಲ್ಲ, ಈ ಥರ ಖುಷಿ ಖುಷಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಸೆಲ್ಫ್ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಫಸ್ಟ್ ನಿಮ್ಮನ್ನ ನೀವು ಪ್ರೀತಿಸಿ ಆ್ಯಂಡ್ ನಿಮ್ಮ ಕೈಲಾದರೆ ಬೇರೆಯವ್ರಿಗೂ ಒಳ್ಳೇದನ್ನ ಬಯಸಿ ಆ್ಯಂಡ್ ಒಳ್ಳೇದನ್ನ ಹೇಳಿ. ಸುಮ್ಮನೆ ಬಂದ್ಬಿಟ್ಟು ಕೂತ್ಕೊಂಡು ಮನೇಲಿ ಮಾಡೋ ಕೆಲಸ ಇಲ್ಲದೆ ಏನೋ ಒಂದು ನಕ್ಬಿಟ್ಟು ಅವ್ರಿಗೇನೋ ಒಂದು ಹೇಳ್ಬಿಟ್ಟು ನಿಮಗೆ ಖುಷಿ ಸಿಕ್ಕತ್ತೆ ಆ ಥರ ಏನಾರು ಇದ್ದರೆ ಪ್ಲೀಸ್ ಅದನ್ನ ಸ್ಟಾಪ್ ಮಾಡಿ. ಆದಷ್ಟು ಲವ್ನ ಸ್ಪ್ರೆಡ್ ಮಾಡಿ ಆ್ಯಂಡ್ ಪಾಸಿಟಿವ್ ಆಗಿರೋಣ. ಆ್ಯಂಡ್ ಈ ವರ್ಷ ಚೆನ್ನಾಗಿ ಸ್ಟಾರ್ಟ್ ಆಗಲಿಲ್ಲ, ಬಟ್ ಸ್ಟಾರ್ಟ್ ಇವಾಗಿಂದ ಆದರೂ ಮಾಡೋಣ. ಸೊ ಅಷ್ಟೇ ಹೇಳ್ತಾ ಈ ವ್ಲಾಗ್ನ ಹೆಂಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಜೋಶಲ್ಲಿ ಇದೇ ಖುಷೀಲಿ, ಓಕೆನಾ? ವ್ಲಾಗ್ನ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ನಾನು ಬರಲ್ಲ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.